ನಮಸ್ಕಾರ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಕೆವಿಜಿ ಬ್ಯಾಂಕ್ ನಿವೃತ್ತ ಬಸವರಾಜ ಹೂಗಾರ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಧಾರವಾಡ. ಕಲೆ, ಸಾಹಿತ್ಯ, ಶಿಕ್ಷಣ, ಕ್ರೀಡೆ, ರಂಗಭೂಮಿ, ಸಂಸ್ಕೃತಿ, ವಿವಿಧ ಸಾಂಸ್ಕೃತಿಕ ಸಮಾರಂಭಗಳಿಗೆಂದೇ ಪ್ರಸಿದ್ಧಿ ಹೊಂದಿದ ನಗರ ಧಾರವಾಡ. ಈ ನಗರದ ನಿವಾಸಿಗಳಾದ ಕೆವಿಜಿ ಬ್ಯಾಂಕ್ ನಿವೃತ್ತ ಉದ್ಯೋಗಿ ಮತ್ತು ಕ್ರೀಡೆಯಲ್ಲಿ ಯಶಸ್ವಿ ಕಂಡ ಬಹುಮುಖ ಪ್ರತಿಭೆ ಬಸವರಾಜ ಬಿ ಹೂಗಾರ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹೂಗಾರ ಅವರು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡು 1980ರಿಂದ ಕ್ರೀಡೆಯಲ್ಲಿ 3000ದಿಂದ ಹಿಡಿದು 10,000 ಮೀಟರ್ ರನ್ನಿಂಗ್ನಲ್ಲಿ ಸತತವಾಗಿ 10 ವರ್ಷದ ಕಾಲ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದರು. ನಂತರ ರಾಜ್ಯ ಮಟ್ಟದ ಸೈಕ್ಲಿಂಗ್ ಸ್ಪರ್ಧೆ, ಅದೇ ರೀತಿ ಧಾರ್ಮಿಕ ಕ್ಷೇತ್ರದಲ್ಲಿ ಅಪಾರ ಸೇವೆ, 600 ವರ್ಷ ಇತಿಹಾಸವುಳ್ಳ ಶ್ರೀ ಅನುಗ್ರಹ ಆಂಜನೇಯ ದೇವಸ್ಥಾನದ ಉಸ್ತುವಾರಿ ಅರ್ಚನೆ ಪೂಜಾ ಸೇವೆ ಸಲ್ಲಿಸಿದರು. ಹಾಗೂ ರಾಜ್ಯದಲ್ಲಿ ಪ್ರಥಮ ಬಾರಿ ಶ್ರೀ ಹನುಮಂತ ದೇವರಿಗೆ ದಶಾವತಾರ ಸೇವೆ, ಲಕ್ಷ ದೀಪೋತ್ಸವ ಸೇವೆ ಸಲ್ಲಿಸಿದವರು ಇವರು. ಈ ದೇವಸ್ಥಾನದ ಕುರಿತು ನಿರ್ಮಿಸಿದ ಸಾಕ್ಷ್ಯಚಿತ್ರಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ದೊರಕಿದೆ. ಇವರ ಸಾಧನೆಗೆ ತಂದೆ ತಾಯಿ, ಕುಟುಂಬದವರ, ಸಿಬ್ಬಂದಿ ಮಿತ್ರರ, ಗುರು ಹಿರಿಯರ ಹಾಗೂ ದೇವಸ್ಥಾನದ ಸದಸ್ಯರ ಸಹಕಾರ ಬೆಂಬಲದಿಂದ ಜಿಲ್ಲಾ ಮತ್ತು ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳು ದೊರಕಿವೆ. ಬಸವರಾಜ ಹೂಗಾರ ಅವರ ಶಿಕ್ಷಣ, ಕ್ರೀಡೆ, ಸಮಾಜ ಸೇವೆಯನ್ನು ಗುರುತಿಸಿ ಇವರಿಗೆ ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ನಂತರ ದಿನಗಳಲ್ಲಿ ಹೂಗಾರ ಅವರಿಗೆ 70ನೇ ವರ್ಷದ ಕನ್ನಡ ನಿತ್ಯೋತ್ಸವದ ಅಂಗವಾಗಿ ಏಪ್ರಿಲ್ 27, 2025ರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈ ಪ್ರತಿಷ್ಠಾನ ವತಿಯಿಂದ ವೈಭವದಿಂದ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸರಸ್ವತಿ ಸಾಧಕಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.